ಈ ಒಂದು ದೇವಸ್ಥಾನ ಇಷ್ಟೊಂದು ವಿಜೃಂಭಣೆಯಿಂದ, ಇಷ್ಟೊಂದು ದೊಡ್ಡದಾಗಿ, ಇಷ್ಟೊಂದು ಚೆನ್ನಾಗಿ ಈ ದೇವರು ಪೂಜೆ ಮಾಡಿಸ್ಕೊಳ್ತಾ ಇದ್ದಾರೆ ಅಂದರೆ ಈ ಗುಡುಪಲ್ಲಿಯ ಎಲ್ಲ ಜನಾಂಗದವರಿಂದ. ನಮ್ಮ ಗುಡುಪಲ್ಲಿಯಲ್ಲಿ ಯಾವುದೇ ಒಂದು ಜಾತಿ ಭೇದ ಇಲ್ಲ, ರಾಜಕೀಯ ಇಲ್ಲ. ರಾಜಕೀಯ ಇದ್ರೂ ಕೂಡ ರಾಜಕೀಯ ದಿವಸ ಮಾತ್ರ, ಎಲೆಕ್ಷನ್ ದಿವಸ ಮಾತ್ರ ಇರ್ತದೆ ಹೊರತು ಈ ಒಂದು ದೇವಸ್ಥಾನಗಳ ಗುಡುಪಲ್ಲಿ ಅಂತಲೇ ಗುಡಿಗಳೆಲ್ಲ ಇರುವುದರಿಂದ ಗುಡಿಪಲ್ಲಿ ಅಂತ ಹೆಸರು ಬಂದಿರೋದು. ಗುಡಿಪಲ್ಲಿ ಎಲ್ಲ ಜಾತಿಯವರು ಅಣ್ಣ ತಮ್ಮಂದಿರಂಗೆ ಇದ್ದಾರೆ ಹೊರತು ಎಲ್ಲರೂ ಒಂದು ಶತ್ರು ಅನ್ನೋದೇ ಇಲ್ಲ ನಮ್ಮ ಗುಡುಪಲ್ಲಿಯಲ್ಲಿ. ಈ ದೇವಸ್ಥಾನದ ಬಗ್ಗೆ ಹೇಳಿದ್ರೆ ಪ್ರತಿಯೊಬ್ಬರು ಅವರ ಯೋಗ್ಯತಾನುಸಾರವಾಗಿ 10 ರೂಪಾಯಿ ಕೊಡೋಕ್ಕೂ ಕೇಳಿದ್ರೆ ಅವರನ್ನ 20 ರೂಪಾಯಿ ಕೊಡೋ ಅಷ್ಟ ಅವರ ಶಕ್ತಿ ಮೀರಿ ಕೊಟ್ಟು ಈ ಒಂದು ದೇವಸ್ಥಾನಗಳು ಗುಡುಪಲ್ಲಿಯಲ್ಲಿ ಇಷ್ಟೊಂದು ದೊಡ್ಡದಾಗಿ ಆಗ್ಬೇಕು ಅಂದ್ರೆ ಅದೇ ಕಾರಣ. ಆದ್ದರಿಂದ ಎಲ್ಲ ಗುಡುಪಲ್ಲಿ ಜನಾಂಗದವರೆಗೂ, ಎಲ್ಲ ಜಾತಿಯವರೆಗೂ, ಎಲ್ಲ ಅಣ್ಣ ತಮ್ಮಂದಿರಿಗೆ ಇದ್ದಂಗೆ ಇದ್ದೀವಿ ನಾವು ಗುಡುಪಲ್ಲಿಯಲ್ಲಿ. ಅದೇ ಈ ಒಂದು ಗುಡುಪಲ್ಲಿಯ ಒಂದು ವಿಶಿಷ್ಟತೆ. ಗುಡುಪಲ್ಲಿ ಅಂದರೆ ಗುಡಿಗಳ ಊರು ಅಂತ ಎಲ್ಲರೂ ಹೇಳ್ತಾರೆ. 100ಕ್ಕೆ 100 ಪಾಡು ಸತ್ಯ ಇದು. ಆದ್ದರಿಂದ ನಮ್ಮ ಗುಡುಪಲ್ಲಿಯಲ್ಲಿ ಈ ಒಂದು ದೇವಸ್ಥಾನಗಳಲ್ಲಿ ಇಷ್ಟೊಂದು ಕಾರ್ಯಕ್ರಮಗಳು ನಡೀತಾ ಇದೆ ಅಂದ್ರೆ ನಮ್ಮ ಗುಡುಪಲ್ಲಿಯ ಜನಾಂಗದವರಿಂದ. ಮತ್ತೆ ನಾವು ನಮ್ಮ ತಾತಂದ್ರಿಂದ, ನಮ್ಮ ಅಪ್ಪಂದ್ರಿಂದ ಎಲ್ಲರೂ ನಾವೇ ರಥೋತ್ಸವ ಆದರೂ ಕಲಶ ಎತ್ತೋದು ನಾವೇ, ದೇವಸ್ಥಾನ ಆದರೆ ಗೋಪುರಕ್ಕೆ ಕಲಶ ಎತ್ತೋದು ನಾವೇ. ನಮಗೆ ಆ ಒಂದು ದೇವರು ವರ ಕೊಟ್ಟಿದ್ದಾರೆ ಅಂದರೆ ಅದು ನಮ್ಮ ಪೂರ್ವಜನ್ಮದ ಪುಣ್ಯ ನಮಗೆ ಸಿಕ್ಕಿದೆ. ಅದು ನಾವು ಎಷ್ಟೋ ಅದಕ್ಕೆ ನಾವು ಧನ್ಯರಾಗಿದ್ದೀವಿ. ಇಷ್ಟೊಂದು ವಿಜೃಂಭಣೆಯಿಂದ ಈ ಗುಡುಪಲ್ಲಿಯಲ್ಲಿ ಈ ಒಂದು ಇದು ಈ ಮಾತಾಡಬೇಕಲ್ಲ, ಈ ಒಂದು ಗೋಪುರದ ಕೆಲಸ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಈ ಗೋಪುರಕ್ಕೆ ನಮ್ಮ ZP Subrahmanya Reddy ಅವರ ಕುಟುಂಬದಿಂದ ಸುಮಾರು 12 ಲಕ್ಷದ ಮೇಲೆ ಕೊಟ್ಟಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬರು ಸಹಾಯಾರ್ಥದಿಂದ ಗೋಪುರ ನಿರ್ಮಾಣ ಆಗಿದೆ. ಈ ಒಂದು ಗೋಪುರ ನಿರ್ಮಾಣ ಆಗಿ ಇವತ್ತು ಆ ಗೋಪುರವನ್ನು, ಗೋಪುರದ ಮೇಲೆ ಕಲಶಗಳ ಪ್ರತಿಷ್ಠಾಪನೆ ಮಾಡಿ ಊರಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ, ಪುನರ್ ಜೀರ್ಣೋದ್ಧಾರ ಆಗಿರೋ ದಿವಸ ಇವತ್ತಾಗಿರೋದ್ರಿಂದ ಮತ್ತೆ ವಾರ್ಷಿಕೋತ್ಸವವನ್ನು ಇವತ್ತೇ ನಡೆದಿದೆ. ಪ್ರತಿಯೊಬ್ಬರು ಸುಮಾರು 300 ಮನೆಗಳಿಂದ ಪ್ರತಿಯೊಬ್ಬರು 2000 ಕೊಟ್ಟು ಅವರ ಕಲಶಗಳನ್ನು ಅವ್ರ ಮನೆಗೆ ಎತ್ಕೊಂಡು ಹೋಗೋದಕ್ಕೆ ಕೇಳಿದ ತಕ್ಷಣ ದೇವಸ್ಥಾನಕ್ಕೆ ಕೊಟ್ಟು ಈ ಒಂದು ದೇವಸ್ಥಾನಕ್ಕೆ ಇಷ್ಟೊಂದು ವಿಜೃಂಭಣೆಯಿಂದ ನಡೆಯಲು ಎಲ್ಲ ಕೊಟ್ಟ ನಮ್ಮ ಗುಡಿಪಲ್ಲಿ ಜನಾಂಗದವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಲು ಎಲ್ಲ ಜನಾಂಗದವರು ಸಹಾಯ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಈ ಗುಡಿಪಲ್ಲಿ ಗ್ರಾಮ ಅನ್ನೋದು, ಗುಡಿಪಲ್ಲಿಯ ಮೊದಲ ಹೆಸರು ದೇವರಾಯನ ಅಗ್ರಹಾರ ಅಂತೇಳಿ. ಇದು ಪುರಾತನ ಕಾಲದಿಂದಲೂ ಬಂದಿರತಕ್ಕಂಥ ಒಂದು ಸಂಪ್ರದಾಯ. ಇದು ಸಂಪ್ರದಾಯದಿಂದ ಈ ಒಂದು ಹೆಸರನ್ನ, ಗುಡಿಗಳು ಜಾಸ್ತಿ ಇದೆ ಗುಡಿಪಲ್ಲಿಯಲ್ಲಿ, ಗುಡಿಗಳು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಅದು ಹೆಸರಲ್ಲೇ ಗುಡಿಪಲ್ಲಿ ಅಂತ ಹೆಸರಿಟ್ಟಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ನಮ್ಮ ಪುರಾತನ ಕಾಲದಲ್ಲಿರ್ತಕ್ಕಂಥ ವಿಗ್ರಹಗಳು ನಮ್ಮ ಗುಡಿಪಲ್ಲಿಯಲ್ಲೇ ಸಿಕ್ಕಿದೆ ಅಂದರೆ ಗುಡಿಪಲ್ಲಿಯವರು ಮತ್ತು ಸುತ್ತಮುತ್ತಲು ಹಳ್ಳಿಯವರು ಮಾಡಿರ್ತಕ್ಕಂಥ ಪುಣ್ಯ ಅನ್ನೋದು ಜಾಸ್ತಿ ಇದೆ. ಯಾವಾಗಲೂ ತಾತಂದಿರ ಕಾಲದಲ್ಲೇ ಹೋಗಿರ್ತಕ್ಕಂಥ ವಿಗ್ರಹಗಳು ಸಿಕ್ಕಿದೆ ಅಂತಂದ್ರೆ ನಮ್ಮ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಅವರ ಮಾಡಿರ್ತಕ್ಕಂಥ ಪುಣ್ಯ ಸಿಗುವಂಥ ಚಾನ್ಸೇ ಇರ್ತಾ ಇರಲಿಲ್ಲ. ಬಟ್ ದೇವರೇ ಈ ವಿಗ್ರಹಗಳನ್ನು ನಮಗೆ ಕಳಿಸಿದ್ದಾರೆ ಅನಿಸ್ತಾ ಇದೆ. ಈ ಒಂದು ವಿಗ್ರಹಗಳನ್ನು ನೋಡಿದ ತಕ್ಷಣ ಗುಡಿಪಲ್ಲಿಯ ಒಂದು ಕೀರ್ತಿ ಉನ್ನತ ಶಿಖರಕ್ಕೇರಿದೆ. ಬೇಕಾದಷ್ಟು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿಯೇ ಈ ಒಂದು ಇಷ್ಟೊಂದು ವಿಜೃಂಭಣೆಯಿಂದ ಇರ್ತಕ್ಕಂಥ ದೇವಸ್ಥಾನ, ಇಷ್ಟೊಂದು ಕಟ್ಟಡ ಎಲ್ಲೂ ಇಲ್ಲ ಅನ್ಸುತ್ತೆ. ಗುಡಿಪಲ್ಲಿ ಗ್ರಾಮಸ್ಥರೇ ಅಲ್ಲ, ಸುತ್ತಮುತ್ತಲು ಹಳ್ಳಿಯವರು ಬೆಂಗಳೂರಿಗೆ ಹೋಗ್ಲಿ, ಹೈದರಾಬಾದ್ಗೆ ಹೋಗ್ಲಿ, ಕೋಲಾರ್ಗೆ ಹೋಗ್ಲಿ, ಎಲ್ಲಿಗಾದ್ರೂ ಹೋಗ್ಲಿ, ಈ ತರ ಗುಡಿಪಲ್ಲಿಯಲ್ಲಿ ವಿಶೇಷತೆ ಇದೆ ಅಂತಂದ್ರೆ ಎಲ್ಲರ ಒಂದು ಸಹಾಯ ಅನ್ನೋದು ಜಾಸ್ತಿ ಇದೆ. ಅದಕ್ಕಾಗಿ ಈ ನಮ್ಮ ಗುಡಿಪಲ್ಲಿಗೆ ಸೀಮಿತವಾಗಿಲ್ಲ, ಎಲ್ಲ ಜನಾಂಗದವರಿಗೂ, ಎಲ್ಲ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಯವರಿಗೂ ಎಲ್ಲರೂ ಸಹ ಶ್ರಮದಾನ ಅನ್ನೋದು ಜಾಸ್ತಿ ಇದೆ. ಯಾರೇ ಕೇಳಿದ್ರು ಈ ಥರ ನಮಗೆ ದಾನ ಸಹಾಯ ಮಾಡಬೇಕು ಅಂತ ಹೇಳಿದ್ರೆ, ಧನ ಸಹಾಯ ಮಾಡಬೇಕು ಅಂತ ಹೇಳಿದ್ರೆ ಮಾಡೋದಕ್ಕೆ ರೆಡಿಯಾಗಿ ಇಷ್ಟೊಂದು ಒಂದು ಕೀರ್ತಿ ಅನ್ನೋದು ಜಾಸ್ತಿ ಆಗಬೇಕು ಅಂತಂದ್ರೆ ನಮ್ಮ ಗುಡಿಪಲ್ಲಿ ಗ್ರಾಮದ ಮತ್ತು ಸುತ್ತಮುತ್ತಲ ಹಳ್ಳಿಯವರ ಒಂದು ಪುಣ್ಯ ಅನಿಸುತ್ತದೆ. ಇಷ್ಟೊಂದು ವಿಜೃಂಭಣೆಯಿಂದ ನಡೀತಾ ಇರ್ತಕ್ಕಂಥ ದೇವಸ್ಥಾನಗಳು ಇದು ಎಲ್ಲೂ ಇಲ್ಲ ಅನಿಸುತ್ತೆ. ರಾಜಕೀಯ ಎಷ್ಟೇ ಇರಲಿ, JDS ಆಗಿರಲಿ, ಕಾಂಗ್ರೆಸ್ ಆಗಿರಲಿ, BJP ಆಗಿರಲಿ, ಯಾವುದೇ ಪಾರ್ಟಿಗಳಾಗಿರಲಿ, ಅದು ಯಾವಾಗ ಡ್ರಾಮಾದಲ್ಲಿ ಯಾವ ಥರ ಬಣ್ಣ ಹಾಕ್ಕೊಳ್ತಾರೋ ಅದೇ ಥರ ಇರ್ತಾರೆ. ಯಾವುದೇ ಕಾರ್ಯಕ್ರಮ ನಡೀಬೇಕು ಅಂದರೆ ಎಲ್ಲ ಪಾರ್ಟಿಯವರು ಸಹ ಬಂದು ಒಂದಾಗ್ಬಿಟ್ಟು ಒಂದು ಅಣ್ಣ ತಮ್ಮದಿರ ರೀತಿಯಲ್ಲಿ, ಅಕ್ಕ ತಂಗಿಯ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮಗಳು ತುಂಬ ತುಂಬಾನೇ ಯಶಸ್ವಿ ಆಗ್ತಾ ಇದೆ. ಅದಕ್ಕೆ ನಾವು ಮಾಡಿ ನಮ್ಮಲ್ಲಿರ್ತಕ್ಕಂತಹ ಒಂದು ಒಗ್ಗಟ್ಟು ಆ ಥರ ಇದೆ. ಯಾರೇ ಆಗಲಿ ಈ ರೀತಿಯಾಗಿರ್ತಕ್ಕಂತಹ ಯಾವುದೇ ಊರಲ್ಲೂ ಯಾವುದೇ ಗಲಾಟೆ ಆಗಲ್ಲ, ಯಾವುದೇ ಒಂದು ಹೊಡೆದಾಟ ನಡೆಯೋದಿಲ್ಲ. ಇಷ್ಟೊಂದು ಒಗ್ಗಟ್ಟಿನಿಂದ ಮಾಡ್ತಾ ಇರ್ತಕ್ಕಂಥ ಒಂದು ಸಂಪ್ರದಾಯ ನಮ್ಮ ಊರಿನ ಸಂಪ್ರದಾಯವಾಗಿದೆ. ನಮ್ಮ ಚೌಡೇಶ್ವರಿ ದೇವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೇವಾನು ದೇವತೆಗಳು ಸಹ ಅವರೆಲ್ಲರ ಆಶೀರ್ವಾದ ನಮ್ಮ ಗುಡಿಪಲ್ಲಿಗೆ ಇದೆ ಅಂತ ಹೇಳುತ್ತಾ, ಅದನ್ನು ಮಾತನಾಡಲು ಅವಕಾಶ ಕೊಟ್ಟಂಥ ಎಲ್ಲರಿಗೂ ಸಹ, ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಇವತ್ತು ಕಲಶ ಸ್ಥಾಪನೆ ಆಗಿದೆ. ಇವತ್ತಂದ್ರೆ ಗುರುವಾರ, ನಾಳೆ ಶುಕ್ರವಾರ ಬಂದ್ಬಿಟ್ಟು ಕಲಶ ಆರಾಧನೆ, ಮೂಲ ಅಮ್ಮನವರಿಗೆ ಅಭಿಷೇಕ, ಕಲಶಕ್ಕೆ ಮೂಲ ಮಂತ್ರ ಹೋಮ, ಶಿಖರ ಕಲಶಕ್ಕೆ ಕುಂಭಾಭಿಷೇಕ ಇರ್ತದೆ. ಅದೇ ರೀತಿ ಲಲಿತಾ ಸಹಸ್ರ ಹೋಮ ಇರ್ತದೆ, ಪ್ರಧಾನ ಪೂರ್ಣಾಹುತಿ ಇರ್ತದೆ. ಶಿಖರ ಕಲಶಗಳ ಅದು ಮಹಾಕುಂಭಾಭಿಷೇಕ ಇಷ್ಟಿರ್ತದೆ. ನಾಳೆ ಮಹಾಮಂಗಳಾರತಿ, ಮಹಾಕುಂಭಾಭಿಷೇಕ ಇರ್ತದೆ. ರಾತ್ರಿಗೆ ದೇವರ ಉತ್ಸವ ಇರ್ತದೆ. ಈ ತರ ಇರ್ತದೆ ನಾಳೆ.
ನಾಳಿನ ಕಾರ್ಯಕ್ರಮ.
ನಾಳಿನ ಕಾರ್ಯಕ್ರಮ ಅಷ್ಟು ಮಾತ್ರ. ಮತ್ತೆ ಅನ್ನದಾನನೂ ಇರ್ತದೆ. ನಾಳೆ ಮಧ್ಯಾಹ್ನ ಅನ್ನ ಪ್ರಸಾದನೂ ಕೊಡ್ತಾರೆ. ಮತ್ತೆ ಈ ಒಂದು ರಾಜಕೀಯದ ಒಂದು ಇದು ಎತ್ತಿದ್ರೆ, ಈ ದೇವಸ್ಥಾನಕ್ಕೆ ಕೊತ್ತೂರು ಮಂಜು ಅವರು ಸುಮಾರು ದುಡ್ಡು, ಫಸ್ಟ್ ದುಡ್ಡು ಆಯ್ಪನೆ ಕೊಟ್ಟವ್ರೆ. ಮತ್ತೆ ಸಮೃದ್ಧಿ ಮಂಜುನಾಥ್ ಅವರು ಕೊಟ್ಟವ್ರೆ. ಮತ್ತೆ ನಾಗೇಶನವರು ಅವರ ಕಾಲದಲ್ಲಿ ಅವರು ಕೊಟ್ಟವ್ರೆ, ಅವರು ಮಿನಿಸ್ಟರ್ ಆಗಿದ್ದಾಗ ಅವರು ಕೊಟ್ಟವ್ರೆ. ಯಾರು ಬಂದ್ರು, ಯಾ ರಾಜಕೀಯದವರು ಬಂದ್ರು ಈ ಅಮ್ಮನವರಿಗೆ ಸೇವೆ ಮಾಡಿದ್ದಾರೆ. ಇಲ್ಲಿ ರಾಜಕೀಯ ಇಲ್ಲ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಏನೂ ಇಲ್ಲ. ಅದೇ ರೀತಿ ಅವರು ಎಲ್ಲರೂ ಸಹಾಯ ಮಾಡಿದ್ದಕ್ಕೆ ಈ ಒಂದು ದೇವಸ್ಥಾನ ಇಷ್ಟೊಂದು ದೊಡ್ಡದಾಗಿ, ಇಷ್ಟೊಂದು ಚೆನ್ನಾಗಿ ಆಗಿ, ಇಷ್ಟೊಂದು ವಿಜೃಂಭಣೆಯಿಂದ ಪ್ರತಿಯೊಂದು ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ನೋಡಿದ್ರಲ್ಲ ನೀವು, ಜನಗಳು ಎಷ್ಟು ಜನ ಬಂದಿದ್ರು. ಈ ಕಲಶಗಳು ನೋಡಿ, ಕಲಶಗಳು ಸುಮಾರು ಒಂದು 400ರಿಂದ 500 ಜನ, 500 ಜನಕ್ಕೆ ಕಲಶಗಳು ಮನೆಗಳಿಗೆ ಕಳಿಸ್ತಾರೆ. ಈ ಕಲಶಗಳಿಂದ, ಈ ನೀರಿನಿಂದ ಕುಂಭಾಭಿಷೇಕ ಮಾಡಿ ಅವ್ರ ಮನೆಯಲ್ಲಿ ಇಕ್ಕಿ ಪೂಜೆ ಮಾಡ್ಕೊಳ್ತಾರೆ. ಅವರು ತುಂಬಾ ಈ ದೇವಿ, ಈ ಚೌಡೇಶ್ವರಿ ದೇವಿ ತುಂಬಾ ಒಳ್ಳೇದು ಮಾಡ್ತಾರೆ. ನಾವು ಏನು ಅಂದುಕೊಂಡಿರ್ತೀವೋ, ಆ ಒಂದು ನಾವು ಅಂದುಕೊಂಡಿರೋ, ಏನ್ ಅಂದುಕೊಂಡು ನಾವು ಆ ಅಮ್ಮನಿಗೆ ಸೇವೆ ಮಾಡ್ತೀವೋ, ಅದು 100ಕ್ಕೆ 100 ಪಾಲು ಕೆಲಸ ನಡೆಯುತ್ತೆ. ಅವ್ರಿಗೆ ಅಂದುಕೊಂಡಿದ್ದ ಒಂದು ಕೋರಿಕೆ ನೆರವೇರಲೇ ನೆರವೇರುತ್ತೆ. ನಾಳೆ ಹೇಳಿದ ಕಾರ್ಯಕ್ರಮಗಳಿಗೆ ಎಲ್ಲ ನಮ್ಮ ತಾಲೂಕಿನ ಜನ ಎಲ್ಲ ಬಂದು ಈ ಒಂದು ದೇವಸ್ಥಾನದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಯಶಸ್ವಿ ಮಾಡಿಕೊಡ್ಬೇಕಾಗಿ, ಎಲ್ಲರೂ ಅಮ್ಮನ ಒಂದು ಆಶೀರ್ವಾದ ಪಡೆದು ಎಲ್ಲರೂ ಆಶೀರ್ವಾದ ಪಡೆದು ಆ ಅಮ್ಮನಿಗೆ ಸೇವೆ ಮಾಡಬೇಕೆಂದು ಎಲ್ಲರಿಗೂ ಮನವಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಸಪ್ತಮಾತೃಕೆ ಶ್ರೀ ಚೌಡೇಶ್ವರಿ ಅಮ್ಮನವರ ಗೋಪುರ ಪ್ರತಿಷ್ಠಾಪನೆ, ಕಲಶ ಸ್ಥಾಪನೆ ಇದೆ. ಮೊದಲು ಗುಡಿ ಪ್ರತಿಷ್ಠಾಪನೆ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಇನ್ನು ಅದಕ್ಕೆ ಹಣಕಾಸಿನ ಆರ್ಥಿಕ ಕೊರತೆಯಿಂದ ಸ್ವಲ್ಪ ತಡೆ ಆಯಿತು. ಎಲ್ಲ ನಮ್ಮ ಸುಬ್ಬರೆಡ್ಡಿ ಕುಟುಂಬದವರು ಹಾಗೂ ಎಲ್ಲ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಸಹಕಾರದಿಂದ ಗೋಪುರ ಪ್ರತಿಷ್ಠಾಪನೆ ಆಗಿದೆ. ಇವತ್ತಿನ ದಿನ ಅಮ್ಮನವರು ಇಲ್ಲಿ ಸಪ್ತಮಾತೃಕೆ ಹಾಗೂ ವಿನಾಯಕ ಹಾಗೂ ಕಾಲಭೈರವ ಜೊತೆ ಸಪ್ತಮಾತೃಕೆ ಚೌಡೇಶ್ವರಮ್ಮ ದೇವಾಲಯ ಇದು. ಇದು ಗುಡುಪಲ್ಲಿಯಲ್ಲಿ ಮೊದಲು ಗುಡುಪಲ್ಲಿ ಇತಿಹಾಸ ಹೇಳ್ಬೇಕಂದ್ರೆ ಪ್ರತಾಪ ದೇವರಾಯಪುರ ಅಂತಿತ್ತು ಮೊದಲು ವಿಜಯನಗರ ಕಾಲದಲ್ಲಿ. ಅದು ವಿಜಯನಗರದ ಕಾಲದ ಗುಡಿಗಳು ಆಗ್ಲಿಂದಾನು ಇದಾವೆ. ಅವಾಗಿನ ವಿಗ್ರಹಗಳು ಇವಾಗ ಸಿಕ್ಕಿದಾವೆ. ಆದ್ರಿಂದ ಗುಡುಪಲ್ಲಿದು ಪುರಾತನ ಇತಿಹಾಸ ಇದೆ. ಅದೇ ರೀತಿಯಾಗಿ ಇಲ್ಲಿ ಮತ್ತೆ ದೇವರಾಯ ಅಗ್ರಹಾರ ಅಂತ ಹೇಳ್ತಾರೆ. ಅದು ನಮ್ಮ ಮುಂದಿನ ಪೀಳಿಗೆಯವರು ಹೇಳ್ತಾರೆ ದೇವರಾಯ ಅಗ್ರಹಾರ ಅಂತ ಇತ್ತು ಅಂತ. ಪ್ರತಾಪುರ ದೇವರಾಯಪುರ ಇಂದ ದೇವರಾಯ ಅಗ್ರಹಾರ, ದೇವರಾಯ ಅಗ್ರಹಾರದಿಂದ ಮತ್ತೆ ಗುಡಿಗಳು ಜಾಸ್ತಿ ಇದಾವೆ ಅಂತ ಹೇಳ್ಬಿಟ್ಟು ಅದು ಹಂಗೆ ಗುಡಿಹಳ್ಳಿಯಿಂದ ಗುಡಿಪಲ್ಲಿ ಆಯಿತು. ಈ ತರ ನಮ್ಮೂರಲ್ಲಿ ತುಂಬಾ ಗುಡಿಗಳಿದಾವೆ. ಅದೇ ರೀತಿ ಇನ್ನು ಶ್ರೀರಾಮ ಮಂದಿರ ಒಂದಿದೆ, ಮತ್ತೆ ಸಲಗುಡಿ ಅಂತ ಒಂದಿದೆ. ಈ ತರ ಗುಡಿಗಳಿನ್ನ ಪ್ರತಿಷ್ಠಾಪನೆ ಆಗ್ಬೇಕಾಗಿರೋದು ಹಳೆ ಕಾಲದ ಗುಡಿಗಳು ಇನ್ನೂ ಇದಾವೆ. ಅವು ಹಂಗೆ ಇದ್ರು ಇವತ್ತಿನ ದಿನ ಚೌಡೇಶ್ವರಮ್ಮ ಗುಡಿ ಈ ಬೃಹತ್ ಆಕಾರದಲ್ಲಿ ತಲೆ ಎತ್ತಿದೆ. ಈ ಅಮ್ಮನವರು ತುಂಬಾ ಪ್ರಭಾವಶಾಲಿ ಇದ್ದಾರೆ. ಆದ್ರಿಂದನೇ ಇವತ್ತಿನ ದಿನ ಎಲ್ಲರೂ ಸೇರಿ ಮೊದಲು ಕೊತ್ತೂರು ಮಂಜಣ್ಣ ಅವರು 5 ಲಕ್ಷ ಕೊಟ್ಟರು, ತದನಂತರ 10 ಲಕ್ಷ ಕೊಟ್ಟರು. ಅದೇ ರೀತಿ ಅವ್ರು MLA ಆದಾಗ ಇಲ್ಲಿ ಗ್ರಾಮ ವಿಕಾಸ ಅಂತ ಯೋಜನೆ ಹಾಕಿದ್ರು. ಆದ್ರಿಂದ ಅವ್ರ ಕಾಲದಲ್ಲಿ ಆಗಿರೋದ್ರಿಂದ ಅವರು ಮತ್ತೆ ಇದಕ್ಕೆ 30 ಲಕ್ಷ ಹಾಕಿದ್ರು. ಅದಕ್ಕೆ ಸಹಿ ಮತ್ತೆ ನಾಗೇಶ್ ಅವ್ರು ಬಂದಾಗ ಅದಕ್ಕೆ ಸಹಿ ಹಾಕಿದ್ದಾಯ್ತು. ಆದ್ರೆ ಅದು ಆಗಿದ್ದು ಕೊತ್ತೂರು ಮಂಜಣ್ಣ ಅವ್ರ ಕಾಲಾವಧಿಯಲ್ಲಿ. ಅದೇ ರೀತಿ ಸಮೃದ್ಧಿ ಮಂಜಣ್ಣ ಅವರು ಕೂಡ ಇದಕ್ಕೆ ಆರ್ಥಿಕ ಸಹಾಯ ಮಾಡಿದ್ದಾರೆ. ಅದೇ ರೀತಿ ಊರಿನವರೆಲ್ಲರೂ ಸಹ ಹಾಕೊಂಡು ಆರ್ಥಿಕ ಸಹಾಯ ಮಾಡಿ ಇವತ್ತಿನ ದಿನ ಈ ದೇವಸ್ಥಾನ ಇರ್ತಾರ ರಾರಾಜಿಸ್ತಾ ಇದೆ ಅಂದ್ರೆ ಎಲ್ಲಾ ಕುಲ ಬಾಂಧವರು ಎಲ್ಲರೂ ಸಹ ಕೂಡಿ ಇದಕ್ಕೆ ಸಹಕಾರ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಇವತ್ತಿನ ದಿನ ಮತ್ತೆ ಗೋಪುರ ಪುನರ್ ಪ್ರತಿಷ್ಠಾಪನೆಗೆ ಆಗಮಿಸಿದವ್ರಿಗೆಲ್ರಿಗೂ ಆ ತಾಯಿಯ ಅನುಗ್ರಹ ಇದೆ. ಅದೇ ರೀತಿ ಇನ್ನು ನಾಳೆ ತುಂಬಾ ಕಾರ್ಯಕ್ರಮಗಳು ನಮ್ಮ ವಿಶ್ವನಾಥಾಚಾರ್ಯ ಅವರು ಹೇಳಿದ್ರು. ಅದೇ ಪ್ರಕಾರ ನಾಳೆ ಬಂದು ತುಂಬಾ ಪೂಜಾ ಕಾರ್ಯಕ್ರಮಗಳಿದಾವೆ. ಎಲ್ಲರೂ ಬಂದು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗ್ಲಿ ಅಂತ ಆಶಿಸ್ತಾ ಎಲ್ರಿಗೂ ಧನ್ಯವಾದ.
ಚೌಡೇಶ್ವರಮ್ಮ ದೇವಸ್ಥಾನದ ಗೋಪುರದ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇವತ್ತು 3/10 ರಂದು 10/20 1924ರಂದು ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಇದಕ್ಕೆ 2024ರಂದು ಒಳ್ಳೆಯ ಉತ್ತಮವಾದ ಈ ಕಾರ್ಯಕ್ರಮವನ್ನು ಊರಿನ ಪ್ರತಿ ಬಡ ಕುಟುಂಬದವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಜಾತ್ಯತೀತವಾಗಿ ಮುಸ್ಲಿಮರಾಗ್ಬೋದು, ಎಲ್ಲರ ಸಹಕಾರದೊಂದಿಗೆ ಇವತ್ತು ನಾಳೆ, ಇವತ್ತು ಒಳ್ಳೆಯ ಕಾರ್ಯಕ್ರಮಗಳು ಇತ್ತು, ನಾಳೆನೂ ಒಳ್ಳೆಯ ಕಾರ್ಯಕ್ರಮಗಳಿದೆ. ಇದಕ್ಕೆಲ್ಲ ಶ್ರಮಿಸಿದಂತಹ ಮೊನ್ನೆ ನಮ್ಮ ಕೋಲಾರ ಶಾಸಕರಾದಂತಹ ಕೊತ್ತೂರು ಮಂಜುನಾಥ್ ಅವರು ಇದಕ್ಕೆ ಈ ದೇವಸ್ಥಾನಕ್ಕೆ ಅಂತ ಫಸ್ಟು ಪಾಯಾಗೂ ಅವರೇ ಹಾಕಿದ್ದು, ಪಾಯಾಗ 5 ಲಕ್ಷ, ಮತ್ತು ಒಂದು 5 ಲಕ್ಷ ಕೊಟ್ಟು 10 ಲಕ್ಷ ಕೊಟ್ಟಿದ್ದಾರೆ. ಮತ್ತು ಅವರಿದ್ದಾಗ ಗ್ರಾಮ ವಿಕಾಸ ಯೋಜನೆಯ ಕಾರ್ಯಕ್ರಮ ಹಾಕಿ ಅದರಲ್ಲಿ ಒಂದು 40ರಿಂದ 50 ಲಕ್ಷ ರೂಪಾಯಿ ಈ ದೇವಸ್ಥಾನಕ್ಕೆ ಅವರ ಅನುದಾನದಿಂದ ಈ ಕಾರ್ಯಕ್ರಮ ನಡೆದಿದೆ. ಅದೇ ರೀತಿ ಈಗಿನ MLA ಆದಂಥ ಸಮೃದ್ಧಿ ಮಂಜುನಾಥ್ ಅವರು ಅವರ ಸಹಕಾರದೊಂದಿಗೆ ಅವರು ಆರ್ಥಿಕ ನೆರವು ನೀಡಿದ್ದಾರೆ. ಅದೇ ರೀತಿಯಾಗಿ ನಮಗೆ ಮುಖ್ಯವಾಗಿ ನಮ್ಮ ಗುಡಿಪಲ್ಲಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ನಮ್ಮ ತಾಲೂಕಿನ ಎಲ್ಲ ನಾಯಕರ ಸಹಕಾರದೊಂದಿಗೆ ಇವತ್ತು ಸುಮಾರು 1.5 ಕೋಟಿ ರು ಅಷ್ಟು ಈ ದೇವಸ್ಥಾನಕ್ಕೆ ಅಭಿವೃದ್ಧಿ ಆಗಿದೆ. ಇದಕ್ಕೆಲ್ಲ ಇನ್ನೂ ಅಭಿವೃದ್ಧಿ ಆಗಬೇಕಾಗಿದೆ. ಈಗ ನಮ್ಮ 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 ಅಮರಣ್ಣ ಅವರು ಒಳ್ಳೆ ಉತ್ತೇಜನವನ್ನು ಕೊಡ್ತಾ ಇದ್ದಾರೆ, CTO ಆಗಿದ್ದಾರೆ ಅವರು. ಇವಾಗ ನಮ್ಮ ಇದು ಮುಜರಾಯಿ ಸಚಿವರಿಗೆ ಒಂದು ಮನವಿಯನ್ನ ಹೇಳ್ತಾ ಇದ್ರು. ಇವಾಗ ಮೇಲ್ಗಡೆ ಅವ್ರಿಗೂ ನಾವು ಒಂದು ಲೆಟರ್ ಕೊಟ್ಟರೆ ಅವರಿಂದಾನು ನಾವು ಅನುದಾನವನ್ನು ಹಾಕ್ಬೋದು. ಯಾಕೆಂದ್ರೆ ಇನ್ನೂ ಪೆಂಡಿಂಗ್ ಆಗಿ ನಮಗೆ ಇನ್ನೂ 1 ಕೋಟಿವರೆಗೂ ಈ ದೇವಸ್ಥಾನಕ್ಕೆ ಅನುದಾನ ಬೇಕಾಗುತ್ತದೆ. ಆದ್ರಿಂದ ದಯವಿಟ್ಟು ಎಲ್ಲ ಭಕ್ತರಲ್ಲೂ ವಿನಂತಿ ಮಾಡ್ತಾ ಇದ್ದೀನಿ, ಇನ್ನ ಯಾರಾದರೂ ದಾನಿಗಳಿದ್ರೆ ಇನ್ನ ಇದಕ್ಕೆ ಕೆಲಸ ಅತಿ ಜಾಸ್ತಿ ಇದೆ. ಅದಕ್ಕಾಗಿ ತಾವು ದಯಮಾಡಿ ಇನ್ನ ಭಕ್ತಾದಿಗಳು ಸಹಕಾರ ನೀಡಿ ಈ ದೇವಸ್ಥಾನಕ್ಕೆ ಸಹಕರಿಸಬೇಕು. ಪ್ರಸನ್ನ ಚೌಡೇಶ್ವರಿ ಸಪ್ತಮಾತಾ ದೇವಸ್ಥಾನ ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಾವು ಏನು ಅನ್ಕೊಂಡ್ರೆ ಅದೆಲ್ಲ ನಡೆಯುತ್ತದೆ. ಒಳ್ಳೆಯ ಆ ತಾಯಿಯ ಆಶೀರ್ವಾದ ತಮ್ಮೆಲ್ರಿಗೂ ಇರಲಿ. ಎಲ್ಲರೂ ಉತ್ತಮವಾಗಿ ಇವತ್ತು ಊರಿನ ಎಲ್ಲ ಜನತೆಯನ್ನು ಸಹಕಾರದೊಂದಿಗೆ ಇವತ್ತು ಇಷ್ಟು ಮಾತ್ರ ದೇವಸ್ಥಾನ ಅಭಿವೃದ್ಧಿಯಾಗಿದೆ. ಇದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಕೊತ್ತೂರು ಮಂಜುನಾನೇ ಅಂತ ಹೇಳ್ಬೋದು. ಯಾಕಂದ್ರೆ ದೇವಸ್ಥಾನ ಇದ್ದಾಗ ಅವರು ಫಸ್ಟ್ ನೀವು ಕೆಡವಿ ಅದನ್ನು ಒಳ್ಳೆ ಉತ್ತಮವಾದ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಅವ್ರು ಆವತ್ತೇ ಹೇಳಿ ಫಸ್ಟ್ ಒಂದು ಅವ್ರ ದೇವಸ್ಥಾನಕ್ಕೆ ಅವರು ವೈಯಕ್ತಿಕವಾಗಿ 10 ಲಕ್ಷ, ಅದಲ್ಲದೆ ಗ್ರಾಮ ವಿಕಾಸದಲ್ಲಿ ಒಂದು 60-70 ಲಕ್ಷ ಈ ದೇವಸ್ಥಾನಕ್ಕೆ ದೇಣಿಗೆಯಾಗಿ ನೀಡಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ಊರಿನ ಜನತೆ ಆರ್ಥಿಕ ಸಹಾಯ ಮತ್ತೆ ಅವರು ವೈಯಕ್ತಿಕವಾದ ಸಹಾಯ ಎಲ್ಲ ಸಹಕಾರದೊಂದಿಗೆ ಎಲ್ಲರೂ ಒಳ್ಳೆ ಕೋಪರೇಟ್ ಕೊಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾನು ಈ ತಾಯಿಯ ಪರವಾಗಿ ಅವರಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಎಲ್ಲ ಪ್ರತಿ ಮನೆಯಲ್ಲೂ ಈ ದೇವರಿಗೆ ಅವರೇ ವೈಯಕ್ತಿಕವಾಗಿ ಬಂದು ಇವತ್ತು ಮೊದಲು 5-5 ಸಾವಿರ ಕೊಟ್ಟರು, 10-10 ಸಾವಿರ ಕೊಟ್ಟರು. ಇವಾಗ ಈ ಇದು 3, 4 ಇರುವಂತ ಪ್ರೋಗ್ರಾಮ್ಗೆ ಪ್ರತಿ ಮನೆಗೂ 2-2 ಸಾವಿರ ಕೊಟ್ಟು ಒಂದು ಕಲಶದ ಪ್ರತಿಷ್ಠಾಪನೆಗೆ ಸಹಕಾರ ನೀಡಿದ ಎಲ್ಲ ಗ್ರಾಮಸ್ಥರಿಗೂ ನಾನು ವಂದಿಸುತ್ತಾ, ಇದಕ್ಕೆಲ್ಲ ಮುಖ್ಯವಾಗಿ ನಮ್ಮ ದೇವಸ್ಥಾನದ ಕಮಿಟಿಯ ಕಾರ್ಯದರ್ಶಿಗಳಾದ PS Raghunath ಅವರು ಒಳ್ಳೆಯ ಸಹಕಾರದಿಂದ ಪ್ರತಿ ಮನೆಗೂ ಹೋಗಿ ಅವರು ಮಾಡ್ತಾ ಇದ್ದಾರೆ. ಈ ಕಮಿಟಿಯಲ್ಲಿ ಇರುವವರು ಎಲ್ಲರೂ ಸಹಕಾರದಿಂದ ಈ ದೇವಸ್ಥಾನ ಇಷ್ಟೊಂದು ಅಭಿವೃದ್ಧಿಯಾಗಿದೆ. ಇದಕ್ಕೆಲ್ಲ ಕಾರಣಕರ್ತರಾದ ಎಲ್ರಿಗೂ ಆ ತಾಯಿ, ಆ ಚೌಡೇಶ್ವರಮ್ಮ ಆಶೀರ್ವಾದ ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ನನಗೆ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಿದ್ದೇನೆ.
ಗುಡಿಪಲ್ಲಿ ಚೌಡೇಶ್ವರಿ ದೇವಯ ಕಲಶ ಸ್ಥಾಪನೆ ಅಂಗವಾಗಿ ಏರ್ಪಡಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ವಂದನೆಗಳು. ಹಾಗೂ ನಮ್ಮ ಊರಿನ ಹೆಸರೇ ಗುಡಿಗಲಹಳ್ಳಿ, ಅದಕ್ಕೆ ಗುಡಿಪಲ್ಲಿ ಅಂತ ಹೆಸರು. ನಮ್ಮೂರಲ್ಲಿ ಹಳೆ ದೇವಸ್ಥಾನಗಳಾದ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ, ಸೋಮೇಶ್ವರ ಸ್ವಾಮಿ ದೇವಸ್ಥಾನ, ಗಂಗಮ್ಮ ಗುಡಿ ದೇವಸ್ಥಾನ, ಈ ಆಂಜನೇಯ ಸ್ವಾಮಿ ಗುಡಿ ದೇವಸ್ಥಾನ ಎಲ್ಲ ಇತ್ತು. ನಮ್ಮೂರಲ್ಲಿ ಸುಮಾರು 20-25 ವರ್ಷ ಹಿಂದ್ಗಡೆ ಶ್ರೀಕೃಷ್ಣ ದೇವರಾಯರ ಕಾಲದ ವಿಗ್ರಹಗಳು ಸಿಕ್ಕಿ ಆವಾಗಿಂದ ಶುರುವಾಗಿರ್ತಕ್ಕಂಥ ಈ ದೇವತಾ ಕಾರ್ಯಗಳು ಇದುವರೆಗೂ ಪ್ರತಿ ವರ್ಷನೂ ಒಂದಲ್ಲ ಒಂದು ನಡೀತಾನೆ ಬರ್ತಾ ಇದೆ. ಆ ಒಂದು ವಿಗ್ರಹಗಳನ್ನು ನಮ್ಮೂರಲ್ಲೇ ಲಾಕರಲ್ಲಿಟ್ಟು ಪ್ರತಿ ವರ್ಷ ಜನರಿಗೆ ದರ್ಶನಕ್ಕೆ ನೀಡ್ತಾ ಇದ್ದೀವಿ. ಹಾಗೂ ಅದೇ ಥರ ತದನಂತರ ಪ್ರತಿಯೊಂದು ದೇವಸ್ಥಾನವನ್ನು ಅಭಿವೃದ್ಧಿ ದಿನೇ ದಿನೇ ಎಲ್ಲರ ಸಹಕಾರದಿಂದ ನಡೀತಾ ಬರ್ತಾ ಇದೆ. ಹಾಗೆ ಈ ಒಂದು 2 ವರ್ಷದ ಹಿಂದ್ಗಡೆ ಈ ಚೌಡೇಶ್ವರಿ ಗುಡಿ ಭಾರಿ ಹಳೆಯ ಗುಡಿ, ನಾವೆಲ್ಲ ಒಂದು ದದ್ದಲ ಥರ ಇತ್ತು. ಆ ಒಂದು ಗುಡಿ ಈ ಥರ ಆಗಿದೆ ಅಂತಂದರೆ ಆ ದೇವಿಯ ಶಕ್ತಿ ಎಷ್ಟಿದೆ ಅಂತ ನಮ್ಗೆ ಈಗ ಅನ್ನಿಸ್ತಾ ಇದೆ. ಆವಾಗ ಎತ್ತುಗಳು ಕಟ್ಟಾಕ್ತಾ ಇದ್ರು, ಎಲ್ಲರೂ ನೋಡಿ ಆ ಒಂದು ಗುಡಿ ಅಂತಲೇ ಅಂದ್ಕೊಳ್ತಿರ್ಲಿಲ್ಲ. ಅಂಥ ಜಾಗದಲ್ಲಿ ಇಂಥ ಕೋಟ್ಯಾಂತರ ರೂಪಾಯಿ ದೇವಸ್ಥಾನ ಆಗಿ ಈಗ ಇಡೀ ರಾಜ್ಯದಲ್ಲಿ ಹೆಸರುವಾಸಿ ಆಗ್ತಾ ಇದೆ ನಮ್ಮ ದೇವಸ್ಥಾನ. ಹಾಗೂ ನಮಗೆ ಇಲ್ಲಿ ದೇವಿ ಶಕ್ತಿ ಇರೋದ್ರಿಂದ ನಮ್ಮನ್ನ ಮುಂದಿನ ಯೋಚನೆಗಳು ಬೇರೆ ಇದೆ. ಪ್ರತಿಯೊಬ್ಬರು ಎಲ್ಲೂ ಸಹ ಈ ಥರ ಅಮ್ಮನವ್ರ ಗುಡಿ ಸಿಕ್ಕೋದಿಲ್ಲ. ಈ ಒಂದು ದೇವಸ್ಥಾನದ ಹತ್ರ ನಾವು ಸಪ್ತಮಾತ್ರಿಕರು ಇರೋದ್ರಿಂದ ಇಲ್ಲಿ ಕೆಲವು ವಿಚಾರಗಳು ನಡಿಬೇಕಾಗಿದೆ. ಏನಂದರೆ ಇಂಥ ದೇವಸ್ಥಾನಗಳು ಎಲ್ಲೂ ಸಿಕ್ಕೋದಿಲ್ಲ. ಅಮ್ಮನವ್ರ ಗುಡಿನಲ್ಲೇ ಕೆಲವು ಹೋಮಗಳು, ಹವನಗಳು ಎಲ್ಲ ನಡಿಬೇಕಾಗಿರೋದ್ರಿಂದ ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ವ್ಯವಸ್ಥೆಗಳನ್ನು ನಾವಿಲ್ಲಿ ಮಾಡಿಕೊಟ್ಟು ಇಡೀ ರಾಜ್ಯದಲ್ಲಿ ಹಬ್ಬಿಸಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಆ ಚೌಡೇಶ್ವರಿ ದೇವಿಯ ಮಾತೃ ಕೃಪು ಹಾಗೂ ನಮ್ಮ ಊರಿನ ಎಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಇಷ್ಟು ನಡೆದಿರೋದ್ರಿಂದ ಅದೂ ಸಹ ನಡೆಯುತ್ತೆ ಅಂತ ನಾವು ಭಾವಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ, ಆವಾಗಲೇ ಹೇಳ್ತಾ ಇದ್ರು, ವಿಜಯನಗರ ಇನ್ನ ಎರಡು ಗುಡಿಗಳಿದಾವೆ. ಹಳೆ ಕಾಲದ ಕೃಷ್ಣದೇವರಾಯರ ಕಾಲದ್ದು ಎರಡು ಗುಡಿಗಳಿದಾವೆ. ಅವು ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಸಮಯ ಬಂದಾಗ ಅವುಗಳನ್ನು ಸಹ ಈಗ ಕಟ್ಟಬೇಕು ಅಂದ್ರೆ ಸುಮಾರು ಕೋಟಿಗಳಾಗತ್ತೆ. ಆ ದೇವಸ್ಥಾನಗಳು ಶಿಥಿಲ ವ್ಯವಸ್ಥೆಯಲ್ಲಿ ಇದಾವೆ. ಅದು ಸಮಯ ಬಂದಾಗ ಅವನ್ನು ಸಹ ಜೀರ್ಣೋದ್ಧಾರ ಮಾಡೋದಕ್ಕೆ ದೇವರು ಮಾಡಿಸ್ಕೊಳ್ತಾರೆ ಅಂತ ಆಶಿಸ್ತಾ ಇದ್ದೀವಿ. ಹಾಗೂ ಆವಾಗಲೇ ನಮ್ಮ ಇವರು ದೇವಸ್ಥಾನದ ಈ ಚೌಡೇಶ್ವರಿ ದೇವಸ್ಥಾನ ಅಧ್ಯಕ್ಷರು ಹೇಳ್ತಾ ಇದ್ರು, ಎಲ್ಲರೂ ಸಹಕಾರ ಕೊತ್ತೂರು ಮಂಜೂರು ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ ಅಂತ. ಅದೇ ತರ ಪ್ರತಿಯೊಬ್ಬರೂ ಮಾಡಿದ್ದಾರೆ, ಸಮೃದ್ಧಿ ಮಂಜಣ್ಣನೂ ಮಾಡಿದ್ದಾರೆ, ಪ್ರತಿಯೊಬ್ಬರು ಎಲ್ಲರೂ ಸಹ ಮಾಡಿರೋದ್ರಿಂದ ಅವರಿಗೆ ಎಲ್ಲರೂ 100 ರೂಪಾಯಿಂದ ಹಿಡಿದು ಲಕ್ಷಗಟ್ಟಲೆ ಶಕ್ತ್ಯಾನುಸಾರ ಲಕ್ಷಗಟ್ಟಲೆ ಲಕ್ಷಗಳು ಕೊಟ್ಟಿದ್ದಾರೆ. 1000 ಲಕ್ಷ ಕೊಟ್ಟಿರೋರು ಲಕ್ಷ ಕೊಟ್ಟಿದ್ದಾರೆ, 1000 ಕೊಟ್ಟಿರೋರು 1000 ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಸಹ ನಮ್ಮ ಸಮಿತಿಯ ಪರವಾಗಿ, ಈ ದೇವಸ್ಥಾನದ ಪರವಾಗಿ ಎಲ್ರಿಗೂ ಸಹ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೈ ಹಿಂದ್.
ಓಂ ಶ್ರೀಮಾತ್ರೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಿವಾಯ ಗುರವೇ ನಮಃ. ಓಂ ಜಾತವೇದಸೇ ಸುನುವಾಮ ಸೋಮಮರಾತೀಯತೋ ನಿದಹಾತಿ ವೇದಾಃ ಸನಃ ಪರಷತತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜುಷ್ಟಾಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಬ್ರಾಹ್ಮೀ ಮಾಹೇಶ್ವರಿ ಚೈವ ಕೌಮಾರಿ ವೈಷ್ಣವೀ ತಥಾ ವಾರಾಹಿ ಚೈವ ಇಂದ್ರಾಣಿ ಚೌಡೇಶ್ವರಿ ಮಹಾಶಕ್ತಿಯೇ ನಮಃ. ಈ ನಮ್ಮ ದಿವ್ಯ ಕರ್ನಾಟಕದ ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಿನ ದೇವರಾಯಪುರ ಅಗ್ರಹಾರ ಅಂತ ಹಳೆಯ ಹೆಸರನ್ನ ಹೊಂದಿದ್ದು, ಈ ಗುಡಿ ಗೋಪುರಗಳು ಹೆಚ್ಚಾಗಿರುವುದರಿಂದ ಗುಡಿಪಲ್ಲಿ ಅಂತ ಪುನರ್ ನಾಮಕರಣ ಆಗಿರ್ತಕ್ಕಂತಹ ಈ ಒಂದು ಗುಡಿಪಲ್ಲಿ ಗ್ರಾಮದಲ್ಲಿ ಕೆಲವಾರು ದೇವಾಲಯಗಳಿದ್ದು, ಅತ್ಯಂತ ಪುರಾತನವಾಗಿರ್ತಕ್ಕಂತಹ ದೇವಾಲಯ. ಹಿಂದಿನ ನಮ್ಮ ಪೂರ್ವಜರು ಹೇಳುವ ಪ್ರಕಾರವಾಗಿ 1400 ವರ್ಷಗಳ ಹಿಂದಿನ ಪ್ರತಿಮೆಗಳು, ದೇವತಾ ಮೂರ್ತಿಗಳು. ಈ ಒಂದು ದೇವತಾ ಮೂರ್ತಿಗಳ ಒಂದು ವಿಶಿಷ್ಟತೆ ಮತ್ತು ಮಹಾಶಕ್ತಿ ಎಲ್ಲರಿಗೂ, ನಮ್ಮ ಗ್ರಾಮ ಮತ್ತು ಸುತ್ತಮುತ್ತಲಿನ ಎಲ್ಲರಿಗೂ ಅರಿವಾಗಿರ್ತಕ್ಕಂತಹ ಒಂದು ವಿಷಯವೇ. ನಂತರ ಪ್ರತಾಪದೇವರಾಯ ಕಾಲದಲ್ಲಿ ನಿರ್ಮಿತವಾಗಿರ್ತಕ್ಕಂತಹ ಸೋಮೇಶ್ವರ ದೇವಾಲಯ, ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯ, ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯಗಳನ್ನು ಹೊಂದು ಇನ್ನೂ ಹಳೆ ಗುಡಿಗಳು ಕೂಡ ಬೇಕಾದಷ್ಟಿವೆ. ಮುಖ್ಯವಾಗಿರ್ತಕ್ಕಂತಹ ಈ ದೇವಸ್ಥಾನದಲ್ಲಿ ಈ ದೇವಸ್ಥಾನ ಮೊದಲು ತುಂಬಾ ಚಿಕ್ಕದಾಗಿದ್ದು, ಆ ಮಹಾತಾಯಿ ಒಂದು ಗುಡಿಸಲಿನಲ್ಲಿ ಕೂತ್ಕೊಂಡಿರ್ತಕ್ಕಂತಹ ಒಂದು ಪರಿಸ್ಥಿತಿ ಇತ್ತು. ಅಂತಹ ಒಂದು ಮಹಾತಾಯಿಯನ್ನ ನಮ್ಮ ಗ್ರಾಮದ ಮತ್ತು ಅಕ್ಕಪಕ್ಕನ ಭಕ್ತಾದಿಗಳು ಎಲ್ಲರೂ ಸೇರಿ ಆ ಯಮ್ಮನಿಗೆ ಒಂದು ಪ್ಯಾಲೇಸ್ ಅನ್ನ, ಅರಮನೆಯನ್ನೇ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅರಮನೆಯಲ್ಲಿದ್ದರೆ ಯಾವ ವೈಭೋಗದಿಂದ ಇರ್ತಾರೆ ಎಂಬತಕ್ಕಂತಹ ರೀತಿಯಲ್ಲೇ ಆ ಯಮ್ಮನಿಗೆ ಅಭಿಷೇಕ, ಪೂಜೆ, ಅರ್ಚನೆಗಳು ಎಲ್ಲ ಕೂಡ ಸದಾ ಕಾಲದಲ್ಲಿ ಉತ್ಸವಗಳು, ಪ್ರಾಕಾರೋತ್ಸವಗಳು ಬಹಳ ವೈಭವದಿಂದ ನಡೀತಾ ಇದೆ. ಹಾಗೂ ಈ ಒಂದು ದೇವಸ್ಥಾನ ಮೊದಲು ಚಿಕ್ಕದಾಗಿ ಕಟ್ಟೋಣ ಎಂಬತಕ್ಕಂತಹ ರೀತಿಯಲ್ಲಿ ಅವರ ಆ ಮಹಾತಾಯಿಯ ಪ್ರೇರಣೆಯಂತೆ ನಮ್ಮ ಎಲ್ಲರೂ ಸಹ, ಒಬ್ಬರ ಹೆಸರೇ ಹೇಳಿದರೆ ಇದಾಗತ್ತೆ, ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ತಮ್ಮ ತನು ಮನ ಬಲಗಳನ್ನ ಅರ್ಪಿಸಿ ದೊಡ್ಡದಾಗಿರ್ತಕ್ಕಂತಹ ದೇವಾಲಯವನ್ನ ನಿರ್ಮಾಣ ಮಾಡಿ ಇಂದಿಗೆ ಆ ಭಾದ್ರಪದ ಶುದ್ಧ ತ್ರಯೋದಶಿಗೆ 1 ವರ್ಷ ಪೂರ್ತಿಯಾಗಿರತ್ತೆ. ಇಂದಿನ ದಿನ ಈ ಒಂದು ದೇವಾಲಯದ ವಾರ್ಷಿಕೋತ್ಸವದ ಹಾಗೂ ಗೋಪುರ ಅತ್ಯಂತ ವೈಭವಯುತವಾಗಿರ್ತಕ್ಕಂತಹ ಶಿಖರ ನಿರ್ಮಾಣವಾಗಿದ್ದು, ವಿಮಾನ ಗೋಪುರ ನಿರ್ಮಾಣವಾಗಿದ್ದು, ಈ ಒಂದು ಕಲಶ ಸ್ಥಾಪನೆ ಕಾರ್ಯವನ್ನ ಎರಡೂ ವಾರ್ಷಿಕೋತ್ಸವ ಹಾಗೂ ಶಿಖರ ಕಳಶ ಸ್ಥಾಪನೆಯ ಎರಡೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಕ್ಕಂತಹದ್ದಾಗಿದೆ. ಇವತ್ತು ಸ್ವಸ್ತಿವಾಚನದಿಂದ ಗಣಪತಿ ಪೂಜೆಯಿಂದ ಪ್ರಾರಂಭವಾಗಿ ನಂತರ ಕಳಶ ಸ್ಥಾಪನೆಯಾಗಿ ಎಲ್ಲರೂ ಭಕ್ತಾದಿಗಳೆಲ್ಲರೂ ಸಹ ತಮ್ಮ ಭಕ್ತಿ ಭಾವನೆಯನ್ನ ಅರ್ಪಿಸಿ ಶಿಖರಕ್ಕೆ ಅರ್ಪಿಸ್ತಕ್ಕಂತಹ ಒಂದು ಪಂಚಲೋಹಗಳಿಗೆ ಹಾಗೂ ಸುಮಂಗಲಿ ದ್ರವ್ಯಗಳಿಗೆ ಪೂಜೆಯನ್ನ ಎಲ್ಲಾ ಭಕ್ತಾದಿಗಳು ಮಾಡಿರ್ತಾರೆ. ಹಾಗೂ ನಮ್ಮ ಗ್ರಾಮದ ವಿಶ್ವಕರ್ಮಕ್ಕೆ ಸೇರಿರ್ತಕ್ಕಂತಹ ವೆಂಕಟನಾರಾಯಣಾಚಾರಿ, ವಿಶ್ವನಾಥಾಚಾರಿ ಹಾಗೂ ಕುಮಾರಾಚಾರಿಯವರ ಮಗನಾಗಿರ್ತಕ್ಕಂತಹ ಭರತ್ ಕುಮಾರ್ ಹಾಗೂ ಮನೋಹರಾಚಾರಿ ಮತ್ತು ಚರಣ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗ್ರಾಮದಲ್ಲಿ ಕಲಶಗಳ ಉತ್ಸವವಾಗಿ ಎಲ್ಲರೂ ಸಹ ಆದರದಿಂದ ಸ್ವಾಗತವನ್ನ ನೀಡಿರ್ತಾರೆ ಈ ಒಂದು ಕಲಶಗಳಿಗೆ ಭಕ್ತಿ ಭಾವನೆಯಿಂದ. ತದನಂತರ ಆ ಒಂದು ಗೋಧೂಳಿ ಸಮಯದಲ್ಲಿ ಆ ಒಂದು ಕಳಶ ಸ್ಥಾಪನೆಯನ್ನ ಇಂದು ಮಾಡಲಾಗಿದೆ. ಅದ ನಂತರ ಈಗ ಆ ಹೋಮಗಳು ಮಹಾಗಣಪತಿ, ಆದಿತ್ಯಾದಿ ನವಗ್ರಹ, ಅಷ್ಟದಿಕ್ಪಾಲಕ ಹಾಗೂ ಈ ಗ್ರಾಮ ದೇವತೆಗಳು ಹಾಗೂ ಮೂಲ ಅಮ್ಮನವರ ಮೂಲ ಮಂತ್ರದಿಂದ ಹೋಮಗಳು ಇತ್ಯಾದಿಗಳು ಕೂಡ ನಡೆದು ಲಘು ಪೂರ್ಣಾಹುತಿಯೊಂದಿಗೆ ಮಹಾಮಂಗಳಾರತಿಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಕ್ತಾಯವಾಗತ್ತೆ. ನಾಳೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ 6 ಗಂಟೆಗೆ ಶುಕ್ರಹೋರ ಸಮಯದಲ್ಲಿ ಆ ಮಹಾತಾಯಿಗೆ ಶುಕ್ರಹೋರ ಅಂತಂದ್ರೆ ತುಂಬಾ ಇಷ್ಟ. ಆದ್ರಿಂದ ಶುಕ್ರಹೋರ ಸಮಯದಲ್ಲಿ ಆ ಕಲಶಗಳಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗತ್ತೆ. ನಂತರ ಹೋಮಗಳು ಅತ್ಯಂತ ದೇವಸ್ಥಾನಕ್ಕೆ ಹಾಗೂ ಭಕ್ತಾದಿಗಳಿಗೆ ಎಲ್ಲರಿಗೂ ಸಹ ಒಳ್ಳೆಯದಾಗತಕ್ಕಂತಹ ಒಂದು ಶಕ್ತಿಯನ್ನು ನೀಡ್ತಕ್ಕಂತಹ ಶ್ರೀ ಲಲಿತಾ ಸಹಸ್ರನಾಮದ ಹೋಮವನ್ನ ಹಾಗೂ ಮೂಲಮಂತ್ರ ಆ ಮಹಾತಾಯಿಗಳ ಮೂಲಮಂತ್ರಗಳಿಂದ ಹೋಮವನ್ನ ನಡೆಸಿ, ತದನಂತರ ಕಲಶ ಉದ್ವಾಸನೆಯಾದ ನಂತರ ಮಹಾಕುಂಭಾಭಿಷೇಕವನ್ನ ಕಲಶಗಳಿಗೆ ಮಾಡಬೇಕಾಗತ್ತೆ. ತದನಂತರ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಇಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನ ಇದು ಸುಸಜ್ಜಿತವಾಗಿ ಮಾಡ್ತಾ ಇರ್ತಕ್ಕಂತಹ ಯೂಟ್ಯೂಬ್ ಅಲ್ವಾ ಎಲ್ರು, ಯೂಟ್ಯೂಬ್ ಪರ್ತಕರ್ತರು ಹಾಗೂ ಈ ಒಂದು ಇವರಿಗೆ ಅವರಿಗೆ ತುಂಬಾ ಧನ್ಯವಾದಗಳು. ಯಾಕೆಂದ್ರೆ ಅವರಿಂದ ತುಂಬಾ ಪ್ರಚಾರವಾಗತ್ತೆ, ಒಂದು ಗ್ರಾಮ ಆಗಲಿ ಒಂದು ದೇವಸ್ಥಾನ ಆಗಲಿ. ಆದ್ದರಿಂದ ನಮ್ಮ ಗ್ರಾಮದ ಪರವಾಗಿ, ನಮ್ಮ ದೇವಾಲಯ ಪರವಾಗಿ ಆ ಮೂರು ಜನಕ್ಕೂ ಸಹ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಹಾಗೂ ಎಲ್ಲಾ ಭಕ್ತಾದಿಗಳಿಗೂ ಸಹ ಆ ಮಹಾತಾಯಿ ಸಂಪೂರ್ಣವಾಗಿರ್ತಕ್ಕಂತಹ ಕೃಪಾ ಕಟಾಕ್ಷವನ್ನ ನೀಡಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಶ್ರೀಮಾತ್ರೇ ನಮಃ.